ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋ ಸರಣಿಯಿಂದ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ ಪ್ರಮುಖ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳು ಅಥವಾ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳು ಯಾವ್ದ್ಯಾವುದು ಉದ್ಭವಿಸಬಹುದು ಪರೀಕ್ಷೆಯಲ್ಲಿ ಅನ್ನೋದನ್ನ ಈ ಒಂದು ವಿಡಿಯೋ ಸರಣಿಯಿಂದ ಆರಂಭ ಮಾಡೋಣ. ಈ ಒಂದು ವಿಡಿಯೋದಲ್ಲಿರುವಂತಹ ಪ್ರಶ್ನೋತ್ತರಗಳು ಮುಂಬರುವಂತಹ K S P S I four nought two, ಗ್ರಾಮ ಆಡಳಿತಾಧಿಕಾರಿ, ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಹಾಗೂ ಮೋಸ್ಟ್ ಪ್ರೊಬ್ಯಾಬ್ಲಿ ಇದೇ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುವಂತಹ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಿಂದ ಆರಂಭ ಮಾಡ್ತಾ ಇದ್ದೇವೆ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ಅನ್ನು ಕೊಡಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋ ಸರಣಿಯನ್ನ ಆರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಭಾರತದ ಮೊದಲ ಸರ್ಕಾರಿ ಬೆಂಬಲಿತ ಒ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನ ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಆಯ್ಕೆಗಳನ್ನ ಗಮನಿಸಿ: ಕರ್ನಾಟಕ, ಒಡಿಶಾ, ಕೇರಳ, ಗೋವಾ. ಯಾವ ಉತ್ತರ ಸರಿ ಆಗಿರಬಹುದು? ಓಕೆ, ಇದರ ಸರಿಯಾದ ಉತ್ತರ ಆಪ್ಷನ್ ಮೂರು, ಕೇರಳ ಭಾರತದ ಮೊದಲ ಸರ್ಕಾರಿ ಬೆಂಬಲಿತ ಒ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನ ಪ್ರಾರಂಭಿಸಿದೆ. ಪರೀಕ್ಷೆಯಲ್ಲಿ ತುಂಬಾ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ, ಕೇಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಸೂರ್ಯ ಅಧ್ಯಯನ ಯೋಜನೆಯಾಗಿರುವಂತಹ Aditya L one Lagrange point one ಅನ್ನ ಯಾವಾಗ ತಲುಪಿದೆ? ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇದರ ಸರಿಯಾದ ಉತ್ತರ ಜನವರಿ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೂರ್ಯ ಅಧ್ಯಯನ ಯೋಜನೆಯಾಗಿರುವಂತಹ ಆದಿತ್ಯ ಎಲ್ ಒನ್ ಉಪಗ್ರಹ ಲ್ಯಾಗ್ರೇಂಜ್ ಪಾಯಿಂಟ್ ಒನ್ ಅನ್ನ ತಲುಪಿದೆ. ಕೆಳಗಿನವುಗಳಲ್ಲಿ ಯಾವುದು ರಾಮ್ಸಾರ್ ತಾಣ ಅಲ್ಲ? ನೋಡಿ, ಗಮನವಿಟ್ಟು ನೋಡಿ. ರಂಗನತಿಟ್ಟು ಪಕ್ಷಿಧಾಮ, ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು, ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಹಾಗೂ ಬೋನಾಲು ಪಕ್ಷಿಧಾಮ, ಇವುಗಳಲ್ಲಿ ಯಾವುದು ರಾಮ್ಸಾರ್ ತಾಣ ಅಲ್ಲ ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಯಾವುದು ಅಂದ್ರೆ ಬೋನಾಲು ಪಕ್ಷಿಧಾಮವು ರಾಮ್ಸಾರ್ ತಾಣ ಅಲ್ಲ. ಹಾಗಾದ್ರೆ ಉಳಿದಿರುವಂತಹ ಆಯ್ಕೆಗಳಲ್ಲಿ ರಂಗನತಿಟ್ಟು ಪಕ್ಷಿಧಾಮ ಕೂಡ ಕರ್ನಾಟಕದ ರಾಮ್ಸಾರ್ ಮೊದಲನೇ ರಾಮ್ಸಾರ್ ತಾಣವಾಗಿದೆ. ಉಳಿದಂತೆ ಇತ್ತೀಚೆಗೆ ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು, ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಹಾಗೂ ಅಘನಾಶಿನಿ ನದಿ ಮುಖಜ ಭೂಮಿ ಪ್ರದೇಶವನ್ನು ಕೂಡ ರಾಮ್ಸಾರ್ ತಾಣ ಅಂತ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಕರ್ನಾಟಕದಲ್ಲಿ ಈಗ ಒಟ್ಟು ನಾಲ್ಕು ರಾಮ್ಸಾರ್ ತಾಣಗಳಿವೆ. ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ದೇಶದಲ್ಲಿ ಜಿ ಎಸ್ ಟಿ ಹೆಚ್ಚು ಸಂಗ್ರಹವಾಗುವಂತಹ ರಾಜ್ಯಗಳಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ?
ಇದರ ಉತ್ತರ ಆಪ್ಷನ್ ಮೂರು, ಎರಡನೇ ಸ್ಥಾನದಲ್ಲಿದೆ. ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಇತ್ತೀಚೆಗೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಗೌರ್ಮೆಂಟ್ ತನ್ನ ಒಂದು ತೆರಿಗೆಯನ್ನ ವಾಪಸ್ ಪಡಿಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದೆ. ಹೀಗಾಗಿ ಇದು ನ್ಯೂಸಲ್ಲಿ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಇಂಥ ಪಾಯಿಂಟ್ಗಳನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಪೋಕ್ಸೋಗೆ ಸಂಬಂಧಿಸಿರುವಂತಹ ತೆರೆದ ಮನೆ ಕಾರ್ಯಕ್ರಮ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಉತ್ತರ ಪ್ರದೇಶ, ಕರ್ನಾಟಕ, ಗುಜರಾತ್, ಕೇರಳ. ಪೋಕ್ಸೋಗೆ ಸಂಬಂಧಿಸಿರುವಂತಹ ಓಕೆ ತೆರೆದ ಮನೆ ಕಾರ್ಯಕ್ರಮ ನೋಡಿ, ಪರೀಕ್ಷೆಯಲ್ಲಿ ಈ ರೀತಿಯೂ ಕೇಳಬಹುದು. ತೆರೆದ ಮನೆ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಪೋಕ್ಸೋ. ಓಕೆ, ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು, ಕರ್ನಾಟಕ ರಾಜ್ಯಕ್ಕೆ ಈ ತೆರೆದ ಮನೆ ಕಾರ್ಯಕ್ರಮ ಸಂಬಂಧಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಯಾವ ರಾಜ್ಯದ ಟ್ಯಾಬ್ಲೋ ಮೊದಲ ಬಹುಮಾನವನ್ನ ಗೆದ್ದುಕೊಂಡಿದೆ? ತುಂಬಾ ಇಂಪಾರ್ಟೆಂಟ್. ನಿಮ್ಮ ಉತ್ತರಗಳನ್ನ ಫಟಾಫಟ್ ಅಂತ ಕಾಮೆಂಟ್ ಮೂಲಕ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಇದರ ಉತ್ತರ ಆಪ್ಷನ್ ನಾಲ್ಕು, ಒಡಿಶಾ ರಾಜ್ಯವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಒಂದು ಅತ್ಯುತ್ತಮ ಬಹುಮಾನವನ್ನ ಪಡೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿ ಸೆವೆಂಟಿ ಸೆವೆನ್ ಶೃಂಗಸಭೆ ಎಲ್ಲಿ ನಡೆದಿದೆ? ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ. ಇಂಥ ಒಂದು ಮೈನ್ಯೂಟ್ ಆಗಿರುವಂತಹ ಪ್ರಶ್ನೆಗಳು ಕೂಡ ಯಾವುದೇ ಒಂದು ಪರೀಕ್ಷೆಯಲ್ಲಿ ಉದ್ಭವಿಸುವಂತಹ ಸಾಧ್ಯತೆ ಇರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ನೋಟ್ ಮಾಡಿಟ್ಕೊಳ್ಳಿ. ನಾವು ಇಲ್ಲಿ ವಿಡಿಯೋದಲ್ಲಿ ಏನೇನು ಹೇಳ್ತಾ ಇದೀವಿ ಯಾವುದು ಅನಾವಶ್ಯಕ ಮಾಹಿತಿ ಅಂತೂ ತರ್ತಾ ಇಲ್ಲ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸ ಪತ್ರಿಕೆಗಳಲ್ಲಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಗಳನ್ನೇ ಇಲ್ಲಿ ಎತ್ತಿ ನಿಮಗೆ ತೋರಿಸ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ ಒಂದು, ಕಂಪಾಲದಲ್ಲಿ ಜಿ ಸೆವೆಂಟಿ ಸೆವೆನ್ ಶೃಂಗಸಭೆ ನಡೆದಿದೆ. ರಾಷ್ಟ್ರೀಯ ಯುವ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಬೇಗ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮೂಲಕ ತಿಳಿಸಬಹುದು. ಇದರ ಉತ್ತರ ಆಪ್ಷನ್ ಎರಡು, ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವನ್ನ ಆಚರಿಸಲಾಗುತ್ತದೆ. ಓಕೆ, ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ. ಮುಂದಿನ ಪ್ರಶ್ನೆ ನೋಡಿ, ಭಾರತದ ಪ್ರಸ್ತುತ ಮುಖ್ಯ ಆರ್ಥಿಕ ಸಲಹೆಗಾರರು ಯಾರು? ನೋಡಿ, ಭಾರತಕ್ಕಿರುವಂತಹ ಮುಖ್ಯ ಆರ್ಥಿಕ ಸಲಹೆಗಾರರು ಪ್ರಸ್ತುತ ಯಾರಿದ್ದಾರೆ ಅಂತ ಪರೀಕ್ಷೆಯಲ್ಲಿ ನೇರವಾಗಿ ಹಿಂಗೆ ಬರುತ್ತೆ. ಯಾಕಂದ್ರೆ ಇತ್ತೀಚೆಗೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಅವರ ಒಂದು ಪಾತ್ರ ಪ್ರಮುಖವಾಗಿರುತ್ತೆ. ಇದರ ಉತ್ತರ ಆಪ್ಷನ್ ಒಂದು, ವಿ ಅನಂತ ನಾಗೇಶ್ವರ ಅವರು ಮುಖ್ಯ ಆರ್ಥಿಕ ಸಲಹೆಗಾರರಾಗಿದ್ದಾರೆ ಭಾರತದ್ದು. ಮುಂದಿನ ಪ್ರಶ್ನೆ ನೋಡೋಣ. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರಲಿರುವಂತಹ ಮೊದಲ ರಾಜ್ಯ ಯಾವುದು? ತುಂಬಾ ಇಂಪಾರ್ಟೆಂಟ್. ಓಕೆ, ಸ್ವಾತಂತ್ರ್ಯ ಸಿಕ್ಕ ಬಳಿಕ ಭಾರತದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರಲಿರುವಂತಹ ಮೊದಲ ರಾಜ್ಯ ಯಾವುದಂದ್ರೆ ಉತ್ತರಾಖಂಡ ರಾಜ್ಯ. ಓಕೆ, ಗೋವಾ ರಾಜ್ಯಕ್ಕೆ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿಯೇ ಯು ಸಿ ಸಿ ಅಥವಾ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಲ್ಲಿತ್ತು.
ಈ ಒಂದು ಪ್ರಶ್ನೆ ಕೂಡ ರಿಪೀಟ್ ಆಗಿದೆ. ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಏಕಕಾಲದಲ್ಲಿ ಚುನಾವಣೆ ನಡೆಸುವ ವಿಷಯವನ್ನ ಪರಿಶೀಲಿಸಲು ರಚನೆ ಮಾಡಲಾಗಿರುವಂತಹ ಸಮಿತಿಯ ಮುಖ್ಯಸ್ಥರು ಯಾರು? ತುಂಬಾ ಇಂಪಾರ್ಟೆಂಟ್. ಭಾರತದಲ್ಲಿ ಆಟೋಮೆಟಿಕ್ ಆಗಿ ಒಂದೇ ಟೈಮ್ ಅಟ್ ಎ ಟೈಮ್ ಚುನಾವಣೆ ನಡೆಸುವಂತಹ ವಿಷಯವನ್ನು ಪರಿಶೀಲನೆ ಮಾಡಲು ರಚನೆ ಮಾಡಲಾಗಿರುವಂತಹ ಒಂದು ಸಮಿತಿಯ ಮುಖ್ಯಸ್ಥರು ಯಾರಂದ್ರೆ ಭಾರತದ ಮಾಜಿ ರಾಷ್ಟ್ರಪತಿಗಳು ರಾಮನಾಥ್ ಕೋವಿಂದ್ ಅವರು ಇದರ ಮುಖ್ಯಸ್ಥರಾಗಿದ್ದಾರೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು, ಓಕೆ, ಒಟ್ಟು ಏಳು ತಿಂಗಳ ಮಾಸಪತ್ರಿಕೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿವರೆಗೆ ಒಟ್ಟು ಏಳು ತಿಂಗಳ ಮ್ಯಾಗಝಿನ್ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಕೊರಿಯರ್ ಅಥವಾ ಅಂಚೆ ಮೂಲಕ ನಮ್ಮ ಕಚೇರಿಯಿಂದ ನೀವು ಪಡಿಬೇಕಂದ್ರೆ ಕೇವಲ ತ್ರೀ ಟ್ವೆಂಟಿ ಫೈವ್ ರುಪೀಸ್ಗೆ ಒಟ್ಟು ಏಳು ಮ್ಯಾಗಝಿನ್ಗಳನ್ನ, ಓಕೆ, ಒಂದು ಮ್ಯಾಗಝಿನ್ ಎಂ ಆರ್ ಪಿ ಐವತ್ತು ರೂಪಾಯಿ ಇರುತ್ತೆ, ಆದ್ರೆ ನಿಮಗೆ ಕಾಂಬೋ ಆಫರ್ ಅಲ್ಲಿ ತ್ರೀ ಟ್ವೆಂಟಿ ಫೈವ್ ರುಪೀಸ್ಗೆ ಕೊಡ್ತಾ ಇದ್ದೇವೆ. ಯಾವುದೇ ಪೋಸ್ಟಲ್ ಚಾರ್ಜ್, ಡೆಲಿವರಿ ಚಾರ್ಜ್ ಇರಲ್ಲ. ಕೆಳಗಡೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡೋ ಮೂಲಕ ಕಾಂಬೋ ಆಫರ್ ಅಂತ ವಾಟ್ಸಪ್ ಮಾಡಿ ಈ ಒಂದು ಮ್ಯಾಗಝಿನ್ ಸೆಟ್ಗಳನ್ನು ಪಡೆದುಕೊಳ್ಳಿ. ಮುಂಬರುವಂತಹ ಕೆ ಎಸ್ ಹಾಗೂ ಗ್ರಾಮ ಆಡಳಿತಾಧಿಕಾರಿ ಫೋರ್ not to ಎಕ್ಸಾಮ್ಗಳಿಗೆ ಒಂದು ಮಾರ್ಕ್ಸ್ಗಳನ್ನು, ಹೆಚ್ಚಿನ ಒಂದು ಮಾರ್ಕ್ಸ್ಗಳನ್ನು ಗಿಟ್ಟಿಸಿಕೊಳ್ಳಿ. ಹಸಿರು ಚಿನ್ನದ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಬೇಗ ಆನ್ಸರ್ ಅನ್ನ ಕಮೆಂಟ್ ಮೂಲಕ ತಿಳಿಸಿ. ಹಸಿರು ಚಿನ್ನದ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಇದರ ಉತ್ತರ ಆಪ್ಷನ್ ಮೂರು, ಬಿದಿರು. ಪಿ ಎಂ ವಿಶ್ವಕರ್ಮ ಯೋಜನೆಯನ್ನು ಜಾರಿಗೆ ತಂದಿರುವಂತಹ ಮೊದಲ ಕೇಂದ್ರಾಡಳಿತ ಪ್ರದೇಶ ಯಾವುದು? ನೋಡಿ, ಪಿ ಎಂ ವಿಶ್ವಕರ್ಮ ಯೋಜನೆಯನ್ನ ಮೊದಲ ಬಾರಿಗೆ ಯಾವ ಕೇಂದ್ರಾಡಳಿತ ಪ್ರದೇಶ ಜಾರಿಗೆ ತಂದಿದೆ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರ. ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ. ಇತ್ತೀಚೆಗೆ ಪರಿಸರ ಸಚಿವಾಲಯವು ಪ್ರಾರಂಭಿಸಿರುವಂತಹ ಭಾರತೀಯ ಅರಣ್ಯ ಮತ್ತು ಮರದ ಪ್ರಮಾಣೀಕರಣ ಯೋಜನೆ ಅಡಿಯಲ್ಲಿನ ಪರಿಸರ ಲೇಬಲ್ನ ಬ್ರ್ಯಾಂಡ್ ಯಾವುದು, ಅದರ ಬ್ರ್ಯಾಂಡ್ ಹೆಸರೇನು ಅಂತ ಕೇಳಾಗ್ತಾ ಇದೆ. ವೆರಿ ಇಂಪಾರ್ಟೆಂಟ್. ನೋಡಿ, ಇಲ್ಲೆಲ್ಲ ನೀವು ಗಮನಿಸಬಹುದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸೆಲೆಕ್ಟೆಡ್ ಆಗಿರುವಂತಹ ಪಾಯಿಂಟ್ಸ್ಗಳನ್ನು ಮಾತ್ರ ಇಲ್ಲಿ ಪ್ರಶ್ನೋತ್ತರಗಳ ಮಾದರಿಯಲ್ಲಿ ಕೊಡ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ ಎರಡು, ಪ್ರಮಾಣ. ಪ್ರಮಾಣ ಎನ್ನುವುದು ಪರಿಸರ ಸಚಿವಾಲಯ ಪ್ರಾರಂಭಿಸಿರುವಂತಹ ಭಾರತೀಯ ಅರಣ್ಯ ಮತ್ತು ಮರದ ಪ್ರಮಾಣೀಕರಣ ಯೋಜನೆ ಒಂದು ಬ್ರ್ಯಾಂಡ್ ಆಗಿದೆ. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಬಾಯು ಎಂಬ ಅಪ್ಲಿಕೇಶನ್ ಆಧಾರಿತ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಸೇವೆಯನ್ನ ಪ್ರಾರಂಭಿಸಿದೆ? ನೋಡಿ, ಬಾಯು ಇದನ್ನ ನೆನಪಿಟ್ಕೊಳ್ಳಿ, ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಬಾಯು ಇದು ಅಸ್ಸಾಂ ರಾಜ್ಯಕ್ಕೆ ಸಂಬಂಧಿಸಿರುವಂತಹ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಸೇವೆ ಆಗಿದೆ. ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಯಾವ ರಾಜ್ಯದಲ್ಲಿ ರಾಷ್ಟ್ರೀಯ ಮಟ್ಟದ ಸಂಸ್ಥೆಯಾಗಿರುವಂತಹ N A C I N ಅನ್ನ ಉದ್ಘಾಟಿಸಿದ್ದಾರೆ?
ಬೇಗ ನಿಮ್ಮ ಉತ್ತರಗಳನ್ನ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಇದರ ಉತ್ತರ ಆಪ್ಷನ್ ಮೂರು, ಆಂಧ್ರ ಪ್ರದೇಶದ ಪಾಲಸಮುದ್ರಂನಲ್ಲಿ ಎನ್ ಎ ಸಿ I ಅನ್ನ ಪ್ರಧಾನಿಯವರು ಉದ್ಘಾಟನೆ ಮಾಡಿದ್ದಾರೆ. ತುಂಬಾ important. Great Barrier of Reef ಎಲ್ಲಿ ಕಂಡುಬರುತ್ತೆ? ಇದನ್ನು ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಹಾಗೂ ಕೇಳ್ತಾರೆ ಕೂಡ. ಆಮೇಲೆ ಮುಂಬರುವಂತಹ ಒಂದು ಭವಿಷ್ಯದಲ್ಲೂ ಕೂಡ ಈ ಪ್ರಶ್ನೆ ರಿಪೀಟ್ ಆಗಿ ಬರಲೇಬೇಕು. ಇದರ ಉತ್ತರ ಆಪ್ಷನ್ ಒಂದು, ಆಸ್ಟ್ರೇಲಿಯಾದ ಈಶಾನ್ಯ ಭಾಗದಲ್ಲಿ ಇದು ಕಂಡುಬರುತ್ತೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಯಾವ ರಾಜ್ಯದಲ್ಲಿ ಕೃತಕ ಹವಳ ದಿಬ್ಬ ಯೋಜನೆಯನ್ನ ಆರಂಭಿಸಿದೆ? ಓಕೆ, ಆರ್ಟಿಫಿಷಿಯಲ್ ರೀಫ್ಗಳನ್ನ ಎಲ್ಲಿ ಆರಂಭಿಸಿದೆ ಅಂತ ಕೇಳಲಾಗ್ತಾ ಇದೆ. ಇದರ ಉತ್ತರ ಆಪ್ಷನ್ ಮೂರು, ಕೇರಳದಲ್ಲಿ. ತುಂಬಾ ಇಂಪಾರ್ಟೆಂಟ್. ಭಾರತದಲ್ಲಿ ಕೇರಳದಲ್ಲಿ ಕೃತಕ ಹವಳದ ಬಂಡೆಗಳು ಅಥವಾ ದಿಬ್ಬ ಯೋಜನೆಯನ್ನ ಆರಂಭಿಸಲಾಗುವುದು. ಇತ್ತೀಚೆಗೆ ಯಾವ ದೇವಾಲಯವು ಅಯೋಧ್ಯೆ ರಾಮ ಮಂದಿರಕ್ಕೆ ಓನವಿಲ್ಲು ಎಂದು ಕರೆಯಲ್ಪಡುವಂತಹ ವಿದ್ಯುಕ್ತ ಬಿಲ್ ಅನ್ನ ಅರ್ಪಣೆ ಮಾಡಿದೆ? ತುಂಬಾ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ. ಇದರ ಸರಿಯಾಗಿರುವಂತಹ ಉತ್ತರ ಕಮೆಂಟ್ ಮಾಡಿ, ಬೇಗ ಕಮೆಂಟ್ ಮಾಡಿ. ಇದರ ಸರಿಯಾದ ಉತ್ತರ ಪದ್ಮನಾಭಸ್ವಾಮಿ ದೇವಸ್ಥಾನವು ಓನವಿಲ್ಲು ಇದನ್ನ ಕೊಟ್ಟಿದೆ. ಸುದ್ದಿಲಿರುವಂತಹ ಸುಲ್ತಾನ್ಪುರ ಪಕ್ಷಿಧಾಮ ಯಾವ ರಾಜ್ಯದಲ್ಲಿದೆ? ಸುಲ್ತಾನ್ಪುರ ಪಕ್ಷಿಧಾಮ ಹರಿಯಾಣ ರಾಜ್ಯದಲ್ಲಿದೆ. ವೆರಿ ಇಂಪಾರ್ಟೆಂಟ್, ಇದು ಕೂಡ ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ. ಇತ್ತೀಚೆಗೆ ನೌಕಾಪಡೆಯ ಮುಖ್ಯಸ್ಥರು ಫ್ಲಾಗ್ ಆಫ್ ಮಾಡಿರುವಂತಹ ಸ್ಥಳೀಯವಾಗಿ ತಯಾರಿಸಿರುವಂತಹ ಮಾನವರಹಿತ ವೈಮಾನಿಕ ವಾಹನ ಅಥವಾ ಯು ಎ ವಿಯ ಹೆಸರೇನು? ಓಕೆ, ಇದರ ಆನ್ಸರ್ಗಳನ್ನು ನೋಡ್ಕೊಳ್ಳಿ, ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಇದರ ಉತ್ತರ ಆಪ್ಷನ್ ನಾಲ್ಕು, ದೃಷ್ಟಿ ಟೆನ್ ಸ್ಟಾರ್ ಲೈನರ್ ಎಂಬುದು ನೌಕಾಪಡೆಯ ಮುಖ್ಯಸ್ಥರು ಫ್ಲಾಗ್ ಆಫ್ ಮಾಡಿರುವಂತಹ ಸ್ಥಳೀಯವಾಗಿ ತಯಾರಿಸಿರುವಂತಹ ಯು ಎ ವಿಯ ಹೆಸರಾಗಿದೆ. ಇವುಗಳಲ್ಲಿ ಯಾವುದು ಅಂಟಾರ್ಟಿಕಾ ಖಂಡದಲ್ಲಿನ ಭಾರತದ ಸಂಶೋಧನಾ ಕೇಂದ್ರದ ಹೆಸರಾಗಿದೆ? ಆಯ್ಕೆಗಳನ್ನು ನೋಡಿ: ಮೈತ್ರಿ, ದಕ್ಷಿಣ ಗಂಗೋತ್ರಿ, ಭಾರತಿ, ಮೇಲಿನ ಎಲ್ಲವೂ. ಓಕೆ, ನೀವೆಲ್ಲ ಓದಿರ್ತೀರ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಅಲ್ಲಿ ಪದೇ ಪದೇ ಇದನ್ನ ಕೊಡ್ತಾ ಇದ್ದೇವೆ. ಇದರ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಓಕೆ, ಮೈತ್ರಿ, ದಕ್ಷಿಣ ಗಂಗೋತ್ರಿ, ಭಾರತಿ ಇವೆಲ್ಲ ಅಂಟಾರ್ಟಿಕಾ ಖಂಡದಲ್ಲಿನ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರಾಗಿವೆ. ಈಗ ಪ್ರಸ್ತುತ ಭಾರತಿ ಎನ್ನುವಂತಹ ಸಂಶೋಧನಾ ಕೇಂದ್ರ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಎರಡ್ ಸಾವಿರದ ಹನ್ನೆರಡರಿಂದ. ಪ್ರವಾಸಿ ಭಾರತೀಯ ದಿವಸನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ಓಕೆ, ಇದರ ಉತ್ತರವನ್ನ ಬೇಗ ನಿಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಮುಂಬರುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸ್ಕ್ರೀನ್ ಮೇಲೆ ಬರುತ್ತೆ. ಮುಂಬರುವಂತಹ ಯಾವುದೇ ವಿಡಿಯೋಗಳನ್ನು ತಪ್ಸ್ಕೊಳ್ಳೋಕೆ ಹೋಗಬೇಡಿ. ಇದರ ಉತ್ತರ ಆಪ್ಷನ್ ಎರಡು, ಜನವರಿ ಒಂಬತ್ತರಂದು ಪ್ರವಾಸಿ ಭಾರತೀಯ ದಿವಸ್ ಅನ್ನ ಆಚರಣೆ ಮಾಡಲಾಗುತ್ತದೆ. ಬಡ ಆದಿವಾಸಿಗಳಿಗೆ ಶಾಶ್ವತ ಮನೆಗಳನ್ನು ನಿರ್ಮಿಸುವಂತಹ ಯೋಜನೆ ಯಾವುದು?
ಬಡ ಆದಿವಾಸಿಗಳಿಗೆ ಶಾಶ್ವತ ಮನೆಗಳು ನಿರ್ಮಿಸುವಂತಹ ಯೋಜನೆ ಪಿ ಎಂ ಜನ್ಮನ್ ಯೋಜನೆ. ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ, ಪಿ ಎಂ ಜನ್ಮನ್ ಯೋಜನೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಫಾಸ್ಟ್ಯಾಗ್ ಈ ಕೆಳಗಿನ ಯಾವ ತಂತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ? ಓಕೆ, ಫಾಸ್ಟ್ಯಾಗ್ ಒಂದು ಕಾರ್ಗಳಿಗೆ ಅಥವಾ ನಾಲ್ಕು ಚಕ್ರದ ವಾಹನಗಳಿಗೆ ಅಳವಡಿಸಿರುವಂತಹ ಫಾಸ್ಟ್ಯಾಗ್ ಯಾವ ತಂತ್ರದ ಮೂಲಕ ಕಾರ್ಯನಿರ್ವಹಿಸುತ್ತದೆ ಅಂದ್ರೆ R F I D. Okay, ತುಂಬಾ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಕನ್ಫ್ಯೂಸ್ ಆಗಬೇಡಿ, ಆಪ್ಷನ್ ನೋಡ್ಕೊಳ್ಳಿ. ಆಪ್ಷನ್ಗಳನ್ನ ಇದೇ ರೀತಿ ಕೊಡಲಾಗುತ್ತೆ. ಆರ್ ಎಫ್ ಐ ಡಿ ಅನ್ನೋದು ಸರಿಯಾಗಿರುವಂತಹ ಆಯ್ಕೆ ಆಗಿರುತ್ತೆ ಪರೀಕ್ಷೆಯಲ್ಲಿ. ಭಾರತೀಯ ನೌಕಾಪಡೆಯಲ್ಲಿ ನೌಕಾ ಕಾರ್ಯಾಚರಣೆಗಳ ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? ತುಂಬಾ ಇಂಪಾರ್ಟೆಂಟು. ಭಾರತೀಯ ನೌಕಾಪಡೆಯಲ್ಲಿ ನೌಕಾ ಕಾರ್ಯಾಚರಣೆಗಳ ಮಹಾನಿರ್ದೇಶಕರಾಗಿ ಯಾರು ನೇಮಕ ಆಗಿದ್ದಾರೆ ಅಂದ್ರೆ ಆಪ್ಷನ್ ಒಂದು vice admiral A N Pramod ಅವರು. ಮುಂದಿನ ಪ್ರಶ್ನೆ, ಯಾರ ಸ್ಮರಣಾರ್ಥವಾಗಿ ಜನಜಾತೀಯ ಗೌರವ ದಿವಸನ್ನ ಆಚರಿಸಲಾಗುತ್ತದೆ? ಇದನ್ನು ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಲಾಗಿದೆ ಹಾಗೂ ಮುಂಬರುವಂತಹ ಪರೀಕ್ಷೆಗಳಲ್ಲೂ ಕೂಡ ಇದನ್ನು ಕೇಳಲಾಗತ್ತೆ. ಯಾರು ಇಂತಹ ಒಂದು ಸಣ್ಣ ಪುಟ್ಟ ಪ್ರಶ್ನೋತ್ತರಗಳನ್ನ ಒಂದು ಮಾರ್ಕ್ಸ್ಗಳನ್ನ ಕಳ್ಕೋಬೇಡಿ. ಓಕೆ, ತುಂಬಾ ಇಂಪಾರ್ಟೆಂಟ್, ಇವುಗಳನ್ನ ಕಡ್ಡಾಯವಾಗಿ ಮಾರ್ಕ್ ಮಾಡಿ ಬನ್ನಿ, ಸರಿಯಾಗಿರುವಂತಹ ಆನ್ಸರ್ಗಳನ್ನ ಮಾರ್ಕ್ ಮಾಡಿ ಬನ್ನಿ. ಇದರ ಉತ್ತರ ಆಪ್ಷನ್ ಮೂರು ಬಿರ್ಸಾ ಮುಂಡಾ. ಬಜೆಟ್ ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? ಓಕೆ, ಇತ್ತೀಚೆಗೆ ಹಲ್ವಾ ಕಾರ್ಯಕ್ರಮದ ಬಗ್ಗೆ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಓಕೆ, ಇದೇ ರೀತಿ ಬಜೆಟ್ ಮೇಲೆ ಪ್ರಶ್ನೆಗಳು ಬರುತ್ತೆ. ಬಜೆಟ್ ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? ಹಣಕಾಸು ಸಚಿವಾಲಯ. ಓಕೆ, ಬಜೆಟ್ ಆಯವ್ಯಯ ಹಣಕಾಸು ಸಚಿವಾಲಯಕ್ಕೆ ಸಂಬಂಧಿಸಿದೆ. ಭಾರತೀಯ ಸೇನೆಯಲ್ಲಿ ಸುಬೇದಾರ್ ಹುದ್ದೆಯನ್ನು ಅಲಂಕರಿಸಿರುವಂತಹ ಮೊದಲ ಮಹಿಳೆ ಯಾರು? ಓಕೆ, ಆಯ್ಕೆಗಳನ್ನು ನೋಡಿ: ಗೀತಾ ರಾಜಕ್, ಮನೀಷಾ ರಾಜೇಶ್ವರಿ, ಪ್ರೀತಿ ರಾಜಕ್. ಓಕೆ, ಇದರ ಉತ್ತರ ಆಪ್ಷನ್ ನಾಲ್ಕು ಪ್ರೀತಿ ರಾಜಕ್ ಅವರು ಭಾರತೀಯ ಸೇನೆಯಲ್ಲಿ ಸುಬೇದಾರ್ ಹುದ್ದೆಯನ್ನು ಅಲಂಕರಿಸಿರುವಂತಹ ಮೊದಲ ಮಹಿಳೆಯಾಗಿದ್ದಾರೆ. ಓಕೆ, ಈಗಾಗಲೇ ನಾನು ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮ್ಯಾಗಝಿನ್ಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟಿಂದ ಫೆಬ್ರವರಿವರೆಗೆ ಒಟ್ಟು ಏಳು ತಿಂಗಳ ಮ್ಯಾಗಝಿನ್ ಸೆಟ್ ಅನ್ನ ಪಡಿಬೇಕಂದ್ರೆ ಕೆಳಗಡೆ ಕಾಣ್ತಾ ಇರುವಂತಹ number nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ಈ ಒಂದು ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಮ್ಮ ಒಂದು ಮ್ಯಾಗಝಿನ್ಗಳು ಮಾರ್ಕೆಟಲ್ಲಿ ಎಲ್ಲೆಲ್ಲಿ ಲಭ್ಯ ಇರುತ್ತೆ ಅನ್ನೋದನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಒಂದು ಅಪ್ಡೇಟ್ಸ್ಗಳು ಪಡಿಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋಗಳನ್ನು ಮಾತ್ರ ಕೊಡ್ತಾ ಇರ್ತೇವೆ. ಯಾವ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಬರುವಂತಹ ಯಾವುದೇ ಪ್ರಾಡಕ್ಟ್ ಆಗಿದ್ರೂ ಕೂಡ ಯಾವುದು ವೇಸ್ಟ್ ಇರಲ್ಲ, ತುಂಬಾ ಇಂಪಾರ್ಟೆಂಟ್ ಇದ್ರೆ ಮಾತ್ರ ಕೊಡ್ತೀವಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮ್ಯಾಗಝಿನ್ಗಳು ಎಲ್ಲೆಲ್ಲಿ ಸಿಗುತ್ತೆ, ಬೆಂಗಳೂರಿನಲ್ಲಿ ಎಲ್ಲಿ ಸಿಗುತ್ತೆ, ರಾಜ್ಯಾದ್ಯಂತ ಎಲ್ಲಿ ಸಿಗುತ್ತೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ. ಆಮೇಲೆ ಈ ಫೆಬ್ರವರಿ ಮ್ಯಾಗಜಿನ್ ಮುಂಬರುವಂತಹ ಕೆ ಎ ಎಸ್ ಹಾಗೂ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ಈ ಒಂದು ಮ್ಯಾಗಜಿನ್ಗಳನ್ನು ಪಡಿಬೇಕಂದ್ರೆ ಕೆಳಗಡೆ ನಿಮಗೆ ಆಲ್ವೇಸ್ ನಂಬರ್ ಹೇಳಿದ್ದೇವೆ, nine three eight zero four six three one nine six. Okay, minimum thirty five ಪ್ರಶ್ನೆಗಳನ್ನು ನಾವು ಗ್ಯಾರಂಟಿ ಕೊಟ್ಟೇ ಕೊಡ್ತೇವೆ. ಯಾವುದೇ ಎಕ್ಸಾಮ್ ಆಗಿದ್ರೂ ಕೂಡ ಮಿನಿಮಮ್ ತರ್ಟಿ ಫೈವ್ ಪ್ರಶ್ನೆಗಳು ನಮ್ಮ ಮ್ಯಾಗಜಿನ್ಗಳಿಂದ ಗ್ಯಾರಂಟಿ ಇರುತ್ತೆ. ಧನ್ಯವಾದ.